ಒಂದು ಟೆನ್ ಇಯರ್ಸ್ ಆಯ್ತಲ್ಲ ರಾಮಚಂದ್ರಣ್ಣ?
ಎಷ್ಟು ಎಷ್ಟು
Ten years ten years
ಐವತ್ತು ಲಕ್ಷ ಅಂತ ಅಲ್ಲ ಹಾಕಿರೋದು.
fifteen lakh fifteen ಲ್ಯಾಕಲ್ಲಿ synthetic ಮಾಡಿದ್ರು. ಬಟ್ ಇವರು ಏನು ಮಾಡಿದ್ದಾರೆ, ಒರಿಜಿನಲ್ ಸಿಂಥೆಟಿಕ್ ಮಾಡಿಲ್ಲ ನಾನು, ಇದು ಲೇಯರ್ ಮಾಡಿದ್ದಾರೆ,
ಒಂದು ವೀಕಲ್ಲಿ ಇವತ್ತಿನ ದಿನ ಕರೀದಿರಿ ಲೇಯರ್.
ಲೇಯರ್ ಮಾಡಿದ್ದಾರೆ. ಬಟ್ ನಾನು ನೋಡ್ಕೊಂಡು ಮೊನ್ನೆ ಇಂಜಿನಿಯರ್ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ನೀವು ಬಂದಿರಲ್ಲ ಯಾರು?
ನಗರಸಭೆ ನಗರಸಭೆ ಒಂದು
ಹೆಂಗ್ ಮಾಡ್ಬೋದು ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ ಸರ್.
ಇಂಜಿನಿಯರ್ಸ್ ಎಲ್ಲ ಬಂದಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಇಂಜಿನಿಯರ್ಸ್.
ಯಾರು?
ಅವರು ಟೆಕ್ನಿಕಲ್ ಅಂದ್ರೆ ಇದರಲ್ಲೇ
ಇವರು ಒಟ್ಟಿಗೆ ಕರ್ಕೊಂಡು ಅವರು
ನಿಮ್ದಾದ್ರೆ ನೀವು ಬಂದು ಬೇರೆ ಬೇರೆ ಪ್ರಾಬ್ಲಮ್ ಆಗಿದೆ ಬಂದಿದ್ದಾರೆ. ನೋಡ್ಕೊಂಡು ಅವರೇ ಫೈನಲ್ ಮಾಡಿಲ್ಲ. ಅವ್ರೇನ್ ಹೇಳ್ತಾರೆ ಅಂದ್ರೆ ಈ ಥರ ಬರ್ತದೆ, ನಮಗೆ ಇಲ್ಲಿ ಯೂಸೇಜ್ ಹೆಂಗಿರ್ತೈತೆ ನೋಡ್ಕೊಂಡು ನಮ್ಮ ಬಜೆಟ್ ನೋಡ್ಕೊಂಡು ಮಾಡ್ಬೇಕು.
ನೀವೇನ್ ಹೇಳ್ತೀರಾ?
ಸರ್, ಅಲ್ಲಿ ಮಾತಾಡಲ್ಲ ನಾನು ಸಿವಿಲ್ ಅದಂತದ್ದು ಲೆವೆಲ್ಸ್ ಕ್ಯಾರಿ ಮಾಡ್ಬಿಟ್ಟು ಮಾಡ್ಬೇಕು, ಮ್ಯಾನ್ಯುವಲಿ ಮಾಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು.
ಹಾಂ,
ಸೊ ಹೊಸ್ತು ಮಾಡ್ಬೋದು, ಬಜೆಟ್ ಇದ್ರೆ ಹೊಸ್ತು ಮಾಡ್ಬೋದು. ಏನು ಯೂಸ್ ಮಾಡೋಕ್ಕಾಗಲ್ಲ ಅಂತ ಇಲ್ಲ, because ಆ
ಈಗ ಆಯಿತು, ಇದು ಇದ್ರ ಮೇಲೆ ಯಾವ ಯಾವ ಪ್ರೊಸೆಸ್ ಇದ್ರ ಮೇಲೆ
ಇದ್ರ ಮೇಲೆ ಸರಿ ಫಸ್ಟ್ ಬೇಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು.
ಡಿಸ್ಕಸ್ ಮಾಡಿಬಿಟ್ಟು ಅದನ್ನ ನಾವು ಯಾವ ಪ್ರಾಪರ್ ಮಾಡ್ಬೇಕಂತ ಡಿಸೈಡ್ ಮಾಡ್ತೀವಿ.
ಈಗ ನಿಮ್ದು ನಿಮ್ಮ ಪ್ರೊಸೀಜರ್ ಹೆಂಗೆ?
ಸಿಗ್ತೇನಮ್ಮ?
ಹೌದಾ?
ಬರ್ತೀನಿ ತಡಿ.
ಅವ್ರದ್ದು ಹೆಂಗ್ ಎಂ ಟಿ ಸಿ ಮಾಡಿದ?
ಹಾಸನ ಜಿಲ್ಲೆಯಲ್ಲಿ ಹೊರಗಡೆ ಓದಿಸೋದು ಅಂತ ಶೋಕಿ ಆಗ್ಬಿಟ್ಟಿದೆ. ಪಿ ಯು ಸಿ ಅಂದ್ರೆ ಎಲ್ಲರೂ ಮಂಗಳೂರು ಎಕ್ಸ್ಪರ್ಟ್ಸ್ ಅಥವಾ ಮಂಗಳೂರು ಬೇರೆ ಬೇರೆ ಕಾಲೇಜು ಸೇರಿಸೋದು. ಇವತ್ತು ಮಕ್ಕಳಿಗೆ ಪಿ ಯು ಸಿ ಹೋದ ತಕ್ಷಣ ಅವ್ರ ಹತ್ರ ಜೈಲೇ ಆಗ್ದಂಗೆ ಆಗ್ತದೆ. ಏನು ಪಕ್ಕದ ಮನೆಯವ್ರು ಯಾವ್ದಾದ್ರು ಒಳ್ಳೆ ಕಾಲೇಜಿಗೆ ಸೇರಿಸಿದ್ರೆ ನಾವು ಒಳ್ಳೊಳ್ಳೆ ಕಾಲೇಜಿಗೆ ಸೇರಿಸ್ಬೇಕು ಅಂತ. ಹಾಗಾಗಿ ವಿದ್ಯಾಭ್ಯಾಸ ಓದ್ ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ಕ್ರೀಡೆನೂ ಕೂಡ ಅಷ್ಟೇ ಮುಖ್ಯ, ಬಹಳ ಮುಖ್ಯ. ಹಿಂದೆ ನಮ್ಮ ತಂದೆಯವರು ಕೂಡ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರ ಕಾಲದಲ್ಲೂ ಕೂಡ ಪ್ರತಿಯೊಂದು ಕಾಲೇಜಿಗೂ ವಿದ್ಯಾರ್ಥಿಗಳಿಗೆ ಕ್ರೀಡೆಗೆ ಬಹಳ ಒಂದು ಒತ್ತನ್ನ ಕೊಡ್ತಾ ಇದ್ರು, ಉತ್ತೇಜನ ಮಾಡ್ತಾ ಇದ್ರು. ಹಾಗಾಗಿ ಎಲ್ಲ ಒಂದ್ ಕಡೆ ಇವತ್ತು ನಾವು ನಮ್ಮ ಈ ಒಂದು ಒಲಿಂಪಿಕ್ಸ್ ನಲ್ಲಿ ನೋಡ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ಭಾರತದಿಂದ ಹೆಚ್ಚು ಆ, ಕ್ರೀಡಾಪಟುಗಳು ನಮ್ಮ ಒಂದು ನಿರೀಕ್ಷೆ ಮಟ್ಟದಲ್ಲಿ ನಾವೆಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಹಾಗಾಗಿ ತಾವು ಎಲ್ಲರೂ ಕೂಡ ವಿದ್ಯಾರ್ಥಿಗಳು, ತಾವೆಲ್ಲ ಒಂದು ದೇಶವನ್ನ ಕಟ್ಟಬೇಕು ಮತ್ತು ದೇಶನ ಉಳಿಸುವಂತ ಕೆಲಸ ಮಾಡಬೇಕು. ತಾವೆಲ್ಲರೂ ಕೂಡ ರಾಷ್ಟ್ರ ಮಟ್ಟಕ್ಕೆ ತಾವೆಲ್ಲ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಇಂಥ ಒಂದು ಕೆಲಸಗಳನ್ನ ನಮ್ಮ ಎ ಪಿ ಜೆ ಅಬ್ದುಲ್, ಆ, ನಮ್ಮ ಇದು ಪದವಿ ಪೂರ್ವ ಕಾಲೇಜಿನವರು ಮಾಡ್ತಾ ಇದ್ದಾರೆ. ಮುಂದೆನೂ ಕೂಡ ಇದೇ ರೀತಿ ಆ, ನಮ್ಮ ಪ್ರೈವೇಟ್ ಸ್ಕೂಲ್ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಕ್ರೀಡೋತ್ಸವಗಳು ಆಗ್ಬೇಕು, ಕ್ರೀಡಾಪಟುಗಳು ಹೆಚ್ಚು ಹೆಚ್ಚು ಇದರಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳ ಕ್ರೀಡಾಪಟುಗಳಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೊಡ್ತಾ, ಭಗವಂತ ಒಳ್ಳೇದು ಮಾಡ್ಲಿ, ಒಳ್ಳೆ ಹೆಸರನ್ನ ಕೀರ್ತಿನ ತಮ್ಮ ಕಾಲೇಜಿಗೂ ಕೂಡ ತರಬೇಕು. ತಾವು ಯಾವ ಕಾಲೇಜಿನಲ್ಲಿ ಓದ್ತಿದ್ದೀರಿ, ಕಾಲೇಜ್ ಮುಗಿದ ನಂತರ ಕೂಡ ಕಾಲೇಜಿನ ಒಂದು ನೆನಪು ಮತ್ತು ಕಾಲೇಜಿನ ಉಪನ್ಯಾಸಕರನ್ನೆಲ್ಲ ನೆನೆಸ್ಕೊಂಡು ತಾವು ಕಾಲೇಜಿಗೆ ಮತ್ತೆ ಒಳ್ಳೆ ಕೀರ್ತಿನ ತರಬೇಕು ಅಂತ ಈ ಸಂದರ್ಭ ಮತ್ತೊಮ್ಮೆ ತಮ್ಮ ಎಲ್ಲರಿಗೂ ಶುಭಾಶಯಗಳನ್ನ ಕೊಡ್ತಾ, ಭಗವಂತ ತಮ್ಗೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅಧ್ಯಕ್ಷ.